ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀನಿ. ಅಲ್ಲಿ ಕಷ್ಟಕರವಾದ ಒಂದು ಟ್ರೆಕ್ಕಿಂಗ್ ಮಾಡೋಣ ಅಂತ. ಕುಮಾರ ಪರ್ವತ ಅದು ಸುಮಾರು ಹದಿನಾಲ್ಕು ಕಿಲೋಮೀಟ್ರ್ಗಳಿದೆ ಒಂದು ಸೈಡಿಂದ, ಎರಡು ಕಡೆಯೂ ಸೇರಿ ಇಪ್ಪತ್ತೆಂಟು ಕಿಲೋಮೀಟ್ರ್ಗಳು. ಸುಮಾರು ಇದು ಎರಡು ಕಿಲೋಮೀಟ್ರಷ್ಟು ಎತ್ತರ ಹತ್ತಬೇಕಾಗತ್ತೆ. ಸೊ ನೀವು ಯೋಚನೆ ಮಾಡಿ, ಸಾವಿರದ ಏಳ್ನೂರ ಮೀಟರ್ ಇದು. ಟೋಟಲಾಗಿ ಎರಡು ದಿನ ಟ್ರಕ್ಕು. ಒಂದೇ ದಿನದಲ್ಲಿ ಮಾಡಬೇಕಂದ್ರೆ ತುಂಬ ಸ್ಟ್ಯಾಮಿನಾ ಬೇಕು. ಸೊ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದೇ ಹೇಳ್ತೀನಿ, ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು, ನಿಮಿಷ ನೋಡಿ, ಇದು ಕುಮಾರ ಪರ್ವತ ಅರಣ್ಯ ಇಲಾಖೆ ಪ್ರದೇಶ, ಬರೀ ಕಾಡು. ಸುಮಾರು ಟ್ರಕ್ ಮಾಡಿದ್ದೀನಿ, ಈ ಥರ ಕಾಡಲ್ಲಿ ಒಂದು ನಾನು ಟ್ರಕ್ ಮಾಡಿದ್ದಿಲ್ಲ. ಬಟ್ ಆದರೆ ಇದೊಳ್ಳೆ ಡಿಫ್ರೆಂಟ್ ಫೀಲಿಂಗೇ ಕೊಡುತ್ತೆ. ತುಂಬ ಕಷ್ಟ ಇದೆ ನನಗೆ ಗೊತ್ತು, ಬಟ್ ಮಾಡಲೇಬೇಕು. ಅದಕ್ಕೋಸ್ಕರನೇ ತುಂಬ ದಿನದಿಂದ ಪ್ರಯತ್ನ ಮಾಡ್ತಾಯಿದ್ದೆ. ನೋಡಿ, ಸ್ಟೀಪ್ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮೆಟ್ಲಿಲ್ಲ ಕಾಡಲ್ಲಿ. ಮಳೆಯಿಂದ ನೀರು ಏನು ಬಂದಿರತ್ತೆ, ಮರದ ಬೇರುಗಳೇ ಮೆಟ್ಲಾಗಿ ಚೇಂಜ್ ಆಗಿದೆ. ನೋಡಿ, ಸಖತ್ತಾಗಿದೆ. ತುಂಬ ಸ್ಟೀಪ್ ಆಗಲೇ ಸ್ಟಾರ್ಟ್ ಆಗೋಯ್ತು. ಇಲ್ಲಿ ನೋಡಿ, ಇದು ಯಾವ ರೀತಿ ಇದೆ ಹತ್ತೋ ದಾರಿ. ಪಾ, ಫ್ಲಾಟ್ ಸಿಕ್ಕೇ ಇಲ್ಲ. ಆಗಲೇ ಬೆವರಲ್ಲಿ ಸ್ನಾನ ಮಾಡಿಬಿಡ್ತೀನಿ ನಾನು. ಬ್ಯೂಟಿಫುಲ್, ಬರೀ ಕಾಡು. ಇಲ್ಲಿ ಕಾಣ್ತಾ ಇರ್ಬೋದು, ಒಬ್ಬರು ಚೀಲ ಎತ್ಕೊಂಡು ಬರ್ತಾ ಇದ್ದಾರೆ. ಅವರು ಭಟ್ರ ಮನೆಗೆ ರೇಷನ್ ಎತ್ಕೊಂಡು ಹೋಗ್ತಾ ಇದ್ದಾರೆ. ಈ ಬೆಟ್ಟದಲ್ಲಿ ಅಲ್ವಾ ಕುಮಾರಧಾರ ನದಿ ಹುಟ್ಟೋದು?
ಮೇಲೆ ಮೇಲೆ
ಮೇಲ್ಗಡೆಯಿಂದನಾ?
ಪರ್ವತದಿಂದ
ನಿಮ್ಮ ಹೆಸ್ರೇನು ಹೇಳ್ರಿ?
ಗಣಪಯ್ಯ ಅಂತ ಹೇಳಿ.
ಗಣಪಯ್ಯ. ಏನು ರೇಷನ್ ತೊಗೊಂಡೋಗ್ತೀರಾ?
ಅಕ್ಕಿ
ಅಕ್ಕಿ ಒಂದೇನಾ?
ಅಕ್ಕಿ ತರಕಾರಿ
ಓಕೆ. ಭಟ್ರೆ ಏನೇ ಬೆಳೆಯಲ್ವಾ ಮೇಲ್ಗಡೆ?
ಇಲ್ಲ,
ಎಲ್ಲ ಎಲ್ಲ ಕೊಂಡದೆ.
ಎಲ್ಲ.
ಹಾಂ, ನೀವು ಈ ಈವಿಲ್ ಡೆಡ್ ಫಿಲಮ್ ನೋಡಿದರೆ ಅದರಲ್ಲಿ ರಂಬೆ ಕೊಂಬೆಗಳೆಲ್ಲ ಯಾವ ರೀತಿ ಹೋಗಿರುತ್ತೆ ಅಂತ ನಿಮ್ಗೆ ನೋಡಿದ್ರೆ ಇಲ್ಲಿ ಗೊತ್ತಾಗತ್ತೆ.
ಒಂದು ಕಡೆ ತುಂಬ ಖುಷಿ, ಪಕ್ಕಾ ಕಾಡುಗುರು, ಪ್ರಾಣಿ ಒಂದಿಲ್ಲ ಅಷ್ಟೇ. ಪಾ ಇವಾಗ ಜಸ್ಟು ಒಂದು ನಿಮಿಷದ ಕೆಳಗಡೆ ನಾಣಯ್ಯ ಅನ್ನೋರು ಮಾತಾಡಿಸ್ದೆ. ಅವರೇ ಭಟ್ರ ಮನೆಗೆ ರೇಷನ್ ಎಲ್ಲ ಕೊಂಡದ್ದು. ಅವ್ರು ಹೇಳಿದ್ದು ರೇಷನ್ ಜಾಸ್ತಿ ಇದ್ದರೆ ಎರಡು ಅವರ್ಗೆ ಹತ್ಬಿಡ್ತಾರಂತೆ. ಯೋಚನೆ ಮಾಡಿ ಅವ್ರ ಸ್ಟಾಮಿನ ಯಾವ ರೀತಿ ಇದೆ ಅಂತ. ರೇಷನ್ ಕಡಿಮೆ ಆದರೆ ಜಸ್ಟ್ ಒಂದು ಕಾಲು ಅವರ್. ಕೇಳ್ತಾ ಇರಬೇಕು ನಿಮಗೆ ಕುಮಾರಧಾರ ಹರಿತಾ ಇರೋದು. ಇಲ್ಲಿ ನೋಡಿ ದಾರಿ ನೋಡಿ, ಸಖತ್ ಮಜಾ ಇದೆ ಮಾತ್ರ. ವಾ wow wow, beauty, sexy man. ವಾ, ಇದೇ ರೀ ಸ್ವರ್ಗ ಏನಿದೆ ನೋಡಿ. Oh my god, wow wow wow, beauty. ಊ ಅಲ್ಲ ಮಕ್ಕಳೆಲ್ಲ ಬಂದಿದ್ದಾರೆ. ಊ ಊ ಊ ಊ ಊ. ನೋಡಿ, ಕುಮಾರ ಪರ್ವತದಿಂದ ಒಂದು ನದಿನೇ ಸೃಷ್ಟಿಯಾಗಿದೆ, ಕುಮಾರಧಾರ. ಯಾವುದೋ ಅಲ್ಲಿ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ. ಈ ಜಾಗ ನೋಡಿ, ಇಲ್ಲೂ ಕೂಡ ಮಳೆ ಜಾಸ್ತಿ ಬಂದಾಗ ಅಲ್ಲಿ ಈ ಕಡೆನೂ ಹರಿಯತ್ತೆ ಅನಿಸುತ್ತೆ ನೀರು. ನೋಡಿ, ನೀರು ಹರಿದು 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 ಯಾವ ರೀತಿ ಆಗಿದೆ. ವಾ, ನಿಜಾಗೂ ನನ್ನ ಲೈಫಲ್ಲಿ ಇದೊಂದು ಅಡ್ವೆಂಚರೇ. ಕಾಡೊಳಗಡೆ ಟ್ರಕ್ಕು. ನಾನು ಇದೆಲ್ಲ ನೋಡ್ತೀನಿ ನನ್ನ ಲೈಫಲ್ಲಿ ಅಂದ್ಕೊಂಡಿರಲಿಲ್ಲ. ಮೆಚ್ಕೊಳ್ಳೇಬೇಕೆ ಈ ಒಂದು ವಿಷಯಕ್ಕೆ. Wow, beauty brother. ನೋಡಿ, ಯಾ ಆ ಇಲ್ಲಿ ನೋಡಿ, ಅಲ್ಲಿ ಹರ್ಕೊಬಂದಿದ್ದು ನೀರು ಈ ಕಡೆ ಬರ್ತಾ ಇದೆ. ವಾವ್, I love this man, beauty. Woo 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 ನೋಡಿ. ಇನ್ನೊಂದು ವಿಷಯ, ಈ ಕುಮಾರ ಪರ್ವತಲ್ಲಿ ತುಂಬ ವ್ಲಾಗ್ಸಲ್ಲಿ ನಾನು ಕೇಳ್ಪಟ್ಟಂಗೆ ಸೂರ್ಯನ ಬೆಳಕೆ ಬೀಳಲ್ಲ ಅಂತ. ಅಲ್ಲೋ ಇಲ್ಲೋ ಎಲ್ಲೋ ಒಂದು ಕಡೆ ಸೂರ್ಯ ಕಾಣ್ತಾ ಇದ್ದಾನೆ, ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ಫಾರೆಸ್ಟ್ ಟ್ರೆಕ್ಕಿಂಗ್ ಬ್ಯೂಟಿ. ಓ ಓ ಕುಮಾರ ಪರ್ವತ ಸೃಷ್ಟಿತ ಕುಮಾರಧಾರ ನದಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ಏನಕ್ಕೆ ಹರಿತಾ ಇದೆ ಅಂದರೆ ಇಲ್ಲಿ ಕಾಡಿರೋದ್ರಿಂದನೇ ಹರಿತಾ ಇದೆ. ಕಾಡಿಲ್ಲ ಅಂದಿದ್ರೆ ಏನೂ ಹರಿತಾ ಇರಲಿಲ್ಲ. ಅದಕ್ಕೆ ನಾವೆಲ್ಲ ಕಾಡು ಉಳಿಸ್ಕೊಬೇಕು. ನೋಡಿದ ಜಾಗದಲ್ಲೆಲ್ಲ ಮನೆ ಮಠಗಳು ಮಾಡ್ಕೊಂಡು ಕುತ್ಕೊಂಡ್ರೆ ನಾಳೆ ಮನುಷ್ಯನಿಗೆ ಏನೂ ಇರಲ್ಲ. ಜೀವನ ಸಂತೋಷ ಎಲ್ಲಿರುತ್ತೆ? ಬ್ಯೂಟಿ. ಬೆಟ್ಟಗಳ ಸಾಲು ಯಾವ ರೀತಿ ಇದೆ ಮೋಸ್ಟ್ಲಿ ಇಲ್ಲಿ ಕಾಣ್ತಾ ಇದೆ ಅನಿಸುತ್ತೆ. ಮೋಡಗಳ ಪಕ್ಕ ಒಂದು ಎರಡನೇದೊಂದು ಪೀಕ್ ಕಾಣ್ತಾ ಇದೆ, ಅದೇ ಕುಮಾರ ಪರ್ವತ ಪೀಕ್. ನೋಡಿದ್ರೇ ಭಯ ಆಗ್ತಾಯಿದೆ. ನೋಡೋಣ, ಪ್ರಯತ್ನ ಮಾಡೋಣ. ನೋಡಿ, ನಾಳೆ ಆ ಪೀಕ್ನೇ ಹತ್ಬೇಕಾಗಿರೋದು. ವಾಹ್, ಏನಿದೆ, ಏನು ಕಾಣ್ತಾ ಇದೆ ನೋಡಿ. ಮಧ್ಯಾಹ್ನ ಹನ್ನೆರಡು ಗಂಟೆ ಆಯಿತು ರೀಚ್ ಆಗೋಕ್ಕೆ. ಭಟ್ರ ಮನೆ ಇದೆ, ಸುಮಾರು ಟೆಂಟ್ಸ್ಗಳಿದೆ, ಟಾಯ್ಲೆಟ್ಸ್ ಇದೆ ನೋಡಿ. ಅಲ್ಲೂ ಕೂಡ ಕೆಳಗಡೆ ಹಾಕಿದ್ದಾರೆ.
ಟೆಂಟ್ಗಳು ಕಾಲುವೆನೂ ಹರಿತಾ ಇದೆ ಇಲ್ಲಿ. ಮೇಲ್ಗಡೆ ಎಲ್ಲ ಹಾಕಿದ್ದಾರೆ ಟೆಂಟ್ಗಳು.
ಭಟ್ರ ಮನೆ ಫೋನ್ ನಂಬರ್ಸ್ನ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಹೋಗೋಕೆ ಒಂದು ವಾರ ಮುಂಚೆ ನಿಮ್ಗೆ ಎಷ್ಟು ಊಟ ಬೇಕು ಹಾಗೂ ಟೆಂಟನ್ನ ಬುಕ್ ಮಾಡ್ಕೊಳ್ಳಿ.
ಇಲ್ಲಿ ವೆದರ್ ನೋಡಿ, ಈ ಬೆಟ್ಟನೇ ನಾಳೆ ಹತ್ಬೇಕಾಗಿರೋದು. ಮೈ ಜುಮ್ ಅಂತ ಇದೆ.
ಭಟ್ರ ಮನೆ ಆದಮೇಲೆ ನಮ್ಗೆ ಸಿಗೋದೇ ಫಾರೆಸ್ಟ್ ಆಫೀಸ್. ಫಾರೆಸ್ಟ್ ಆಫೀಸ್ ಅವ್ರ ಹತ್ರನೂ ನಮಗೆ ಟೆಂಟ್ ಫೆಸಿಲಿಟಿ ಇರತ್ತೆ. ಸೊ ನಿಮ್ಮದೇ ಸ್ವಂತ ಟೆಂಟ್ ಇದ್ದರೆ ದಯವಿಟ್ಟು ಕ್ಯಾರಿ ಮಾಡಿ, ಇಲ್ಲ ಅಂದರೆ ಒಂದು ವಾರ ಮುಂಚೆನೇ ಫಾರೆಸ್ಟ್ ಆಫೀಸ್ ಅವ್ರಿಗೆ ಫೋನ್ ಮಾಡಿ ನಿಮ್ಮ ಟೆಂಟನ್ನ ಬುಕ್ ಮಾಡ್ಕೊಳ್ಳಿ. ಒಬ್ಬರಿಗೆ ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ಹಾಗೂ ಒಂದು ನೈಟ್ ಸ್ಟೇ ಮಾಡೋದಕ್ಕೆ ಎಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ತಾರೆ. ಪ್ಲಸ್ ಫಾರೆಸ್ಟ್ ಆಫೀಸ್ ಎಂಟ್ರಿ ಬಂದು ಮುನ್ನೂರ ಐವತ್ತು ರೂಪಾಯಿ ಇರುತ್ತೆ. ಸೊ ಅದು ಕಾಡಾಗಿರೋದ್ರಿಂದ ನೈಂಟಿ ಪರ್ಸೆಂಟ್ ಮಳೆ ಬಂದೇ ಬರುತ್ತೆ. ಸೊ ಆದಷ್ಟು ಮುಂಜಾಗ್ರತೆಯಿಂದ ಫಸ್ಟೇ ಅವ್ರಿಗೆ ಇನ್ಫಾರ್ಮ್ ಮಾಡಿರಿ. ಸೊ ಇಲ್ಲ ಅಂದರೆ ಆ ಮಳೆಲೇ ನಾವು ನಮಗೆ ಟೆಂಟ್ ಸಿಕ್ಕಿಲ್ಲ ಅಂದರೆ ನಾವು ಆ ಚಳಿನಲ್ಲೇ ನಾವು ಬೆಳಿಗ್ಗೆ ತನಕ ಕಾಯಬೇಕಾಗತ್ತೆ.
ಕುಮಾರ ಪರ್ವತಕ್ಕೆ ಬೆಳಗ್ಗೆ ಐದುವರೆಗೆ ಎದ್ದು ಸ್ಟಾರ್ಟ್ ಮಾಡಿದ್ದೀವಿ ಟ್ರೆಕ್ ಮಾಡೋಕ್ಕೆ. ಇಲ್ಲಿ ತುಂಬ ಜನ ಕಾಣ್ತಾ ಇದ್ದಾರಲ್ಲ ಗೊತ್ತಿಲ್ಲ, ಸುಮಾರು ಜನ ಹತ್ತುತ್ತಾ ಇದ್ದಾರೆ. ಅದ್ಭುತ ನೋಡಿ, ಬರೀ ಬೆಟ್ಟಗಳ ಸಾಲು. ಇನ್ನೊಂದು ವಿಷಯ, ಮೋಡದಿಂದ ಮೇಲ್ಗಡೆ ಇದ್ದೀನಿ ಇವತ್ತು ನಾನು. ಮೋಡನೇ ನನ್ನ ಕೆಳಗಡೆ ಇದೆ. Wow, nature is beauty. ಇದೆಲ್ಲ ಬಾಯಿ ಮಾತಲ್ಲಿ ಹೇಳೋ ಅಂಥದ್ದಲ್ಲ, ಅನುಭವಿಸ್ಬೇಕು.
ಎಷ್ಟು ಚೆನ್ನಾಗಿ ಹರಿತಾ ಇದೆ ಬೆಟ್ಟದ ಮೇಲ್ಗಡೆ. ನಿಮ್ಗೆ ಸೌಂಡ್ ಕೇಳ್ತಾ ಇರುತ್ತೆ ನೋಡಿ. ಈ ಬೆಟ್ಟದ ದಾರಿಲೇ ಹರ್ಕೊಂಡು ಹೋಗುತ್ತೆ ಕೆಳಗಡೆ. ನಾವೇನು ಕುಕ್ಕೆ ಸುಬ್ರಹ್ಮಣ್ಯ ಕೆಳಗಡೆ ಒಂದು ಬ್ರಿಡ್ಜ್ ಹತ್ರ ಒಂದು ನದಿ ಹರಿಯುತ್ತೆ. ಅದೇ ನದಿಯ ಸೃಷ್ಟಿಕರ್ತಾನೆ ಕುಮಾರ ಪರ್ವತ. ಅದ್ಭುತ. ಆಲ್ಮೋಸ್ಟ್ ಅಲ್ಲಿ ಕಲ್ಲು ಮಂಟಪ ಹತ್ರನೇ ಇದ್ದೀನಿ ನಾನು, ಸದ್ಯಕ್ಕೆ ಕಾಣ್ತಾ ಇಲ್ಲ ಅಷ್ಟೇ, ಅದನ್ನು ತೋರಿಸ್ತೀನಿ ನಿಮಗೆ. ಕಲ್ಲು ಮಂಟಪ ಹತ್ತತ್ರ ಇದ್ದೀನಿ, ಮೋಡ ಕವಿತಾ ಇದೆ, ನಿಮ್ಗೆ ಕಾಣ್ತಾ ಇರ್ಬೋದು. ಇಲ್ಲಿನ ಪ್ರಕೃತಿ ಬ್ಯೂಟಿ ಸೆಕೆಂಡಿಗೆ ತನ್ನ ತನ್ನ ಬಣ್ಣನ ಬದಲಾಯಿಸ್ಕೊಳುತ್ತೆ ಇಲ್ಲಿ. ನಾನು ಎಷ್ಟು ಜೋರಾಗಿ ಮಳೆ ಬಂತೆ ಗೊತ್ತಾ. ಈ ಕಲ್ಲು ಮಂಟಪ ಆಗಲೇ ಮೋಡ ಮುಚ್ಕೊತಾ ಇದೆ. ಅಪ್ಪ, ಪ್ರಕೃತಿಲಿ ತುದಿ ನೋಡಿ, ಇದೆಲ್ಲ ತುದಿ, ಇದಕ್ಕಿಂತ ಇನ್ನೂ ಹಿಂದೆ ಇರೋ ತುದಿ. ವಾವ್, ನೋಡಿ ಅದೇ ಪೀಕ್, ಹೋಗ್ಬೇಕಾಗಿರೋ ಪೀಕ್. ಮೋಸ್ಟ್ಲಿ ಬೆಟ್ಟ ತುದಿ ಹತ್ತಿ ಪುನಃ ಇಳಿಬೇಕು. ನೋಡಿ ಅಲ್ಲಿದೆ ಅನಿಸುತ್ತೆ ಕುಮಾರ ಪರ್ವತ ಪೀಕ್. ಮೋಡ ಎಲ್ಲ ಮುಚ್ಕೊಂಡ್ಬಿಡ್ತು ನೋಡಿ. ಇಲ್ಲೊಂದು ಪ್ರಪಾತ, ನದಿ ಹರಿಯೋ ಸೌಂಡ್ ಕೇಳ್ತಾ ಇದೆ ಅನಿಸುತ್ತೆ. ತುಂಬ ದೂರದಲ್ಲಿ ಫಾರೆಸ್ಟ್ ಏರಿಯಾ ನೋಡಿ. ವಾಹ್, ಈ ಥರ ಫಾರೆಸ್ಟ್ ಏರಿಯಾ ಇದ್ರೇ ಫುಲ್ ಗ್ರೀನರಿ. ಶೇಷ ಪರ್ವತ ಅಲ್ಲಿದ್ದೀನಿ. ಮೋಸ್ಟ್ಲಿ ತುತ್ತ ತುದಿ ಭಯ ಆಗ್ತಾ ಇದೆ, ಏನೋ ಕಾಣ್ತಾ ಇಲ್ಲ ನೋಡಿ. ಏ ಹರೀಶ, ಹೋಗಿ ಬಂದ್ಬಿಟ್ಟ ಏನೋ ಮಾರಾಯ.
ಇನ್ನೊಂದು ಕಿಲೋಮೀಟ್ರ್ ಇದೆ. ಇಲ್ಲಿ ಯಾರು ಹೋಗೋರಂತ
ಯಾರಿಲ್ಲ.
ಫುಲ್ಲು ಎಂಡ್ ಹೋಯ್ತಂದ್ರೆ ಬರೀ ಬೋಲ್ಡ್ಗಳ ಥರ ಸಿಗುತ್ತೆ.
ಹಾಂ,
ಅಲ್ಲಿಂದ ಟ್ರೆಕ್ಕಿಂಗ್ ರೂಟ್ ಗೊತ್ತಾಗಲ್ಲ ನಿಮಗೆ. ಆ ಬೋಲ್ಡ್ರ್ ರೂಟಲ್ಲಿ ಅದು ಹಂಗೆ ಹತ್ಕೊಂಡೋಗಿ, ಬೋಲ್ಡ್ರುಗಳು ಬಂಡೆ ಬಂಡೆ ಚಿಕ್ಕ ಚಿಕ್ಕ ಬಂಡೆಗಳ ಥರ ಐತೆ, ಫಾಲ್ಸ್ ಥರ ಇರುತ್ತೆ.
ಬೋರ್ಡು. ಹಾಂ ಹಾಂ ಹಾಂ,
ಅದನ್ನೇ ಹತ್ಕೊಂಡೋಗಿ ಹತ್ಕೊಂಡೋಗಿದ ತಕ್ಷಣ ದೊಡ್ಡ ಬಂಡೆ ಸಿಗುತ್ತೆ. ಆ ಬಂಡೆ ಫುಲ್ಲು ಮೇಲ್ಗಡೆ ನೋಡಿದ್ರೆ ಒಂದು ಇಷ್ಟೇ ಎಷ್ಟು ದಾರಿ, ದಾರಿ ಅಲ್ಲ, ಇಷ್ಟೇ ಎಷ್ಟು ಸಂಧಿ ಥರ ಇರುತ್ತೆ. ಆ ಸಂಧಿಗೆ ಏಮ್ ಮಾಡ್ಕೊಂಡು ಆ ಸಂಧಿಗೆ ಹೋಗಿ, ಆ ಸಂಧಿಗೆ ಸ್ಟ್ರೈಟ್ ಹೋದರೆ ಹೋಗುತ್ತೆ. ಆ ಸಂಧಿಗೆ ಹತ್ತಿದ ತಕ್ಷಣ ಫ್ಲ್ಯಾಟ್ ಸಿಗುತ್ತೆ.
ಹಾಗೆ
ಆ ಫ್ಲ್ಯಾಟ್ ಸಿಕ್ಕಿದ ತಕ್ಷಣ ಹಂಗೆ ಇನ್ನೂ ಸ್ಟ್ರೈಟ್ ಹೋಗ್ಬೇಕು. ಸ್ಟ್ರೈಟ್ ಹೋದರೆ ಒಂದು ಬೋರ್ಡ್ ಹಾಕವ್ರೆ, ಅದೇ ಎಂಡು. ಚಿಕ್ಕದೊಂದು ಟೆಂಪಲ್ ಇದೆ, ಅದೇ ಎಂಡು.
ಇಂಥರ ಕಾಡಲ್ಲಿ ನಾನು ಟ್ರೆಕ್ ಮಾಡ್ತೀನಿ ಅಂತ ಕನಸು ನನಸಲ್ಲ ಅಂದ್ಕೊಂಡಿರಲಿಲ್ಲ ನನ್ನ ಲೈಫಲ್ಲಿ. ನೋಡಿ, ಪ್ರತಿ ಮರಗಳ ಪಾಚಿ ಹಿಡಿದಿದೆ. ನೀವೇ ಯೋಚನೆ ಮಾಡಿ ಯಾವ ಲೆವೆಲ್ಗೆ ಇಲ್ಲಿ ಮಳೆ ಹೊಡಿಬಾರ್ದು. ಸಮಯ ಒಂದು ಎಂಟೂವರೆ, ಐದುವರೆಗೆ ಬೆಳಗ್ಗೆ ಸ್ಟೇ ಟ್ರೆಕ್ ಸ್ಟಾರ್ಟ್ ಮಾಡಿದ್ವಿ. ಮೂರು ಅವರ್ ಆಯಿತು ಶೇಷಪರ್ವತ ರೀಚ್ ಆಗೋಕ್ಕೆ. ಅಲ್ಲಿಂದ ಇನ್ನೊಂದು ಕಿಲೋಮೀಟ್ರ್ ಅಷ್ಟೇ ಕುಮಾರ ಪರ್ವತ ಟ್ರೆಕ್. ಫಾರೆಸ್ಟ್ ಏರಿಯಾ ನೋಡಿ, ಬ್ಯೂಟಿ. ಪ್ರತಿ ಕಲ್ಲು, ಪ್ರತಿ ರೆಂಬೆ ಕೊಂಬೆ, ಪ್ರತಿ ಎಲೆ, ಪ್ರತಿ ಮರ ಎಲ್ಲ ಪಾಚಿ ಹಿಡ್ದಿರೋದೆ. ಜಸ್ಟ್ ಊಹೆ ಮಾಡಿ ಯಾವ ಲೆವೆಲ್ಗೆ ಇಲ್ಲಿ ಮಳೆ ಬರಬಾರ್ದು. ಹಾಂ, ಹೀಗೆ ಕೂತಿದ್ವಿ ಭಟ್ರ ಮನೆ ಹತ್ರ ಟ್ರೆಕ್ ಪಾಯಿಂಟಲ್ಲಿ. ಮಳೆ ಹೊಡಿತು ಹೊಡಿತು ಹೊಡಿತು, ಸರಿ ಹೊಡಿತು. ನೋಡಿ ವಾಟರ್ ಸ್ಟ್ರೀಮ್ ಜಾಸ್ತಿ ಹರಿತಾ ಇಲ್ಲ, ಆದರೆ ಸೃಷ್ಟಿಕರ್ತ ಎಲ್ಲೆಲ್ಲೋ ಸೀಕ್ರೆಟ್ ಇಟ್ಟಿರ್ತಾನೆ. Beauty man, beauty. ನೋಡಿ ಬ್ರದರ್ಸ್, ಆಲ್ಮೋಸ್ಟ್ ಅಲ್ಲಿ ಕುಮಾರ ಪೀಕ್ ಹತ್ರ ಇರ್ತೀನಿ, ಕುಮಾರ ಟ್ರೆಕ್ ಪಾಯಿಂಟ್ ಪೀಕಲ್ಲಿ ಇದ್ದೀನಿ. ದಟ್ಟವಾದ ಕಾಡು, ಮೋಡ ಮುಚ್ಚಿದೆ ನೋಡಿ. ಕುಮಾರಧಾರ ಸೃಷ್ಟಿಯಾಗೋ ಜಾಗ ಎಷ್ಟು ಟಫ್ ಇದೆ, ಮೈ ಗಾಡ್. ನೋಡಿ ಇಲ್ಲಿ ತುದಿ ಅದ್ಭುತ. ನೋಡಿ, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಹತ್ತುತ್ತಾ ಇದ್ದಾರೆ. ಬಾ, ಮೈಂಡ್ ಬ್ಲೋಯಿಂಗ್. ಮಂಜು ಎಲ್ಲ ಆವರಿಸಿದೆ, ಏನೂ ಕಾಣ್ತಾ ಇಲ್ಲ. ಸುಮಾರು ಫ್ರೆಂಡ್ಸ್ ಹೇಳಿದರು ಕುಮಾರ ಪರ್ವತ ಚಾಲೆಂಜಿಂಗ್ ಟ್ರೆಕ್ ಅಂತ.
ನಮ್ಮನ್ನು ತೋರಿಸ್ಬಿಡಿ ಇಲ್ಲಿ ನೋಡಿ ಹೆಂಗ್ ಬಂದ್ವಿ.
ನೋಡಿ, ಇವರು ನಮ್ಮ ಜೊತೆ ಬಂದ ಸ್ನೇಹಿತರು ಫುಲ್ ಸುಸ್ತಾಗಿದ್ದಾರೆ ಅವರು ಕೂಡ. ನೋಡಿ, ಎಲ್ಲ ಅವ್ರು ಹೋಗ್ತಾ ಇದ್ದಾರೆ. ಎಷ್ಟು ಸಾವಿರದ ಏಳ್ನೂರು ಮೀಟ್ರಷ್ಟು ಹೈಟಲ್ಲಿದ್ದೀವಿ. ಅದಕ್ಕೆ ಸೂರ್ಯ ಕೂಡ ಹಿಂದೆ ಮುಂದೆ ನೋಡ್ತಾ ಇದ್ದಾನೆ ಬರೋದಕ್ಕೆ. Mind blowing. Kumara Parvatha peak. Oh my god, ಇಲ್ಲಿನ ವಾತಾವರಣ ನೋಡಿ, ಮೋಡ, ತುಂಬ ಖುಷಿ ಆಯಿತು. ತುಂಬ ದಿನದಿಂದ ತುಂಬ ಕುಮಾರ ಪರ್ವತ ಟ್ರೆಕ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಮಾಡಿದ್ದೀನಿ. It's lot of stamina. Excellent man. One of the toughest trek in Karnataka. ಪೀಕಲ್ಲಿರೋ ಮಲ್ಲಿಕಾರ್ಜುನ ದೇವಸ್ಥಾನ ಮೋಸ್ಟ್ಲಿ ಕಾಣ್ತಾ ಇಲ್ಲ ಅನ್ಸುತ್ತೆ ಕರೆಕ್ಟಾಗಿ. ನೋಡಿ, ಶಿವಲಿಂಗ ಇಟ್ಟಿದ್ದಾರೆ. ಇಲ್ಲಿನ ವಾತಾವರಣ ನೋಡಿ, ನಿಮಿಷಕ್ಕೊಂದ್ಸತಿ ಚೇಂಜ್ ಆಗುತ್ತೆ. ನೋಡಿ, ಇವಾಗ ಸ್ವಲ್ಪ ಸೂರ್ಯ ಬಂದಿದ್ದಾನೆ, ಪುನಃ ಮೋಡ ಕವಿ ಕವಿತು. ಅದ್ಭುತ ಅನ್ಬೋದಾ ಇಲ್ಲ ಇದನ್ನು ಸ್ವರ್ಗ ಅನ್ಬೋದಾ ಏನೋ ಗೊತ್ತಿಲ್ಲ. ಆದರೂ ನನ್ನ ಜೀವನದಲ್ಲಿ ಒಂದು ಸಾಧನೆ ಮಾಡ್ದಂಗೆ. ಆಮೇಲೆ ಪ್ರತಿ ವರ್ಷ ವರ್ಷಕ್ಕೊಂದ್ಸತಿ ಬರಬೇಕು. ಫ್ರೆಂಡ್ಸ್, ಈ ಬೆಟ್ಟ ಇದು ಹೆಂಗಿದೆ ನೋಡಿ. ಹಾಂ ನೋಡಿ, ಕೆಲವು ಸ್ನೇಹಿತರು ಹತ್ತುತ್ತಾ ಇದ್ದಾರೆ. ಇದು ಹತ್ತಿ ನಾನು ಹೋಗಿದ್ದೀನಿ ಅಂದರೆ ನನಗೆ ಆಶ್ಚರ್ಯ, ಪರಮಾಶ್ಚರ್ಯ. ಓ ಮೈ ಗಾಡ್, ವಾವ್.